ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಹೀಗೊಂದು ಅಪರೂಪದ ಕಾರ್ಯಕ್ರಮ ನಾದೋಪಾಸನೆ, ಶಿಷ್ಯರ ಸಮ್ಮುಖದಲ್ಲಿ ತಮ್ಮ ಗುರುಗಳಿಗೆ ಗುರುವಂದನೆ. ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಹಸ್ರಾರು ಶಿಷ್ಯರಿಗೆ ಸಂಗೀತ ಸಂಸ್ಕಾರ ನೀಡಿದ ಸಾಗರದ ವೇದನಾದ ಪ್ರತಿಷ್ಠಾನ ಶ್ರೀ ನರಹರಿ ಸದ್ಗುರು ಹಿಂದೂಸ್ತಾನಿ ಸಂಗೀತ ವಿದ್ಯಾಲಯದ ಪ್ರಾಧ್ಯಾಪಕಿ ವಿದೂಷಿ ವಸುಧಾ ಶರ್ಮಾ ತನ್ನ ಶಿಷ್ಯರಿಗೆ ಸಂಗೀತ ಧಾರೆ ಎರೆಯುವುದಕ್ಕೆ ಮೂಲವಾದ, ಅರ್ಥಾತ್ ತನಗೆ ಸಂಗೀತ ವಿದ್ಯೆ ಧಾರೆ ಎರೆದ ಗುರುಗಳನ್ನು ತನ್ನ ಶಿಷ್ಯರ ಸಮ್ಮುಖದಲ್ಲಿಯೇ ಭಕ್ತಿಪೂರ್ವಕವಾಗಿ ವಂದಿಸಿ ಗುರುವಂದನೆ ನೆರವೇರಿಸಿದ ಅಪರೂಪದ ಕಾರ್ಯಕ್ರಮಕ್ಕೆ ಶನಿವಾರ ಸಂಜೆ ಶ್ರೀನಗರದ ನೃತ್ಯ ಭಾಸ್ಕರ ಸಭಾಂಗಣ ಸಾಕ್ಷಿಯಾಯಿತು. ವೇದನಾದ ಪ್ರತಿಷ್ಠಾನದ ರಜತ ಮಹೋತ್ಸವ ಅಂಗವಾದ ಕಾರ್ಯಕ್ರಮವೂ ಆಗಿರುವ ನಾದೋಪಾಸನೆಯ ಹದಿಮೂರನೇ ಕಾರ್ಯಕ್ರಮದಲ್ಲಿ ತನ್ನ ಗುರುಗಳನ್ನು ಆದರದಿಂದ ಆಮಂತ್ರಿಸಿ ಗೌರವಿಸಿರುವ ವಸುಧಾ ಶರ್ಮಾ ಅವರು ಈ ವೇಳೆ ತನ್ನ ಸಂಗೀತ ಕಲಿಕೆಯ ಹಿಂದಿನ ನೆನಪುಗಳನ್ನು ಹಂಚಿಕೊಂಡರು ಮತ್ತು ಅಂದು ಬಡತನವಿದ್ದರೂ ಹಣಕ್ಕಾಗಿ ವಿದ್ಯೆ ಧಾರೆ ಎರೆದೆ ಶಿಷ್ಯರ ಸಂಗೀತಾಸಕ್ತಿಯನ್ನು ಮಾತ್ರ ಗಮನಿಸಿ ವಿದ್ಯೆ ಕಲಿಸಿದ ಗುರುಗಳ ಜೀವನ ಸಾಧನೆಯ ಕುರಿತು ವಿವರಿಸಿದ ಅವರು, ತಾವು ಹಸಿದು ವಿದ್ಯಾರ್ಥಿಗಳಿಗೆ ಜ್ಞಾನದ ಹಸಿವು ನೀಗಿಸಿದ ಗುರುಗಳ ಋಣ ತೀರಿಸುವುದಕ್ಕೆ ಎಷ್ಟು ಜನ್ಮ ಎತ್ತಿದರೂ ಸಾಧ್ಯವಿಲ್ಲ. ಆದರೆ ಅವರು ಕಲಿಸಿದ ವಿದ್ಯೆ ಸದ್ವಿನಿಯೋಗ ಆಗಿದೆ ಎನ್ನುವುದನ್ನು ಅವರ ಮುಂದಿಟ್ಟು ಧನ್ಯತೆ ಪಡೆಯುವುದಷ್ಟೇ ನನ್ನ ಉದ್ದೇಶ ಎಂದು ಹೇಳಿದರು. ಮತ್ತು ನನ್ನ ಗುರುಗಳ ಆಶೀರ್ವಾದ ನನ್ನ ಶಿಷ್ಯರ ಮೇಲೂ ಆಗುತ್ತಿರುವುದು ಅತೀವ ಸಂತೋಷ ನೀಡಿದೆ ಎಂದು ಭಾವುಕರಾದರು. ಗುರುವಂದನೆ ಸ್ವೀಕರಿಸಿದ ವಸುಧಾ ಶರ್ಮಾ ಅವರ ಸಂಗೀತ ಗುರು ಪಂಡಿತ್ ಪ್ರಭಾಕರ್ ಭಟ್ ಕೆರೆಕೈ ಮಾತನಾಡಿ, ಫ್ಯಾಷನ್ಗಾಗಿ ಯಾವುದೇ ಕಲೆ ಕಲಿಯುವ ಪ್ರಯತ್ನ ಬೇಡ, ಸಂಗೀತಕ್ಕೆ ಅಲಂಕಾರವಾಗಿಸುವ ಪ್ರಯತ್ನ ಮಾಡಿದರೆ ಆ ಸಂಗೀತ ನಮ್ಮ ಬದುಕಿಗೆ ಅಲಂಕಾರವಾದೀತು ಎಂದ ಅವರು, ಸಂಗೀತದಿಂದ ಸಂಸ್ಕಾರವು ಬಳವಳಿಯಾಗಲಿದೆ ಎಂದು ಹೇಳಿದರು. ಮತ್ತೋರ್ವ ಗುರುಗಳಾದ ಪಂಡಿತ್ ಮೋಹನ್ ಹೆಗಡೆ ಅವರು ಗುರುವಂದನೆ ಸ್ವೀಕರಿಸಿ ಮಾತನಾಡಿದರು. ನಿವೃತ್ತ ಆಂಗ್ಲ ಉಪನ್ಯಾಸಕ ಸದಾಶಿವ್ ಜೋಯ್ಸ್ ಸಂಗೀತ ವಿದ್ಯೆಯ ಮಹತ್ವ, ಪ್ರಸ್ತುತ ಕಾಲಘಟ್ಟದಲ್ಲಿ ಅದರ ಅಗತ್ಯತೆಯ ಕುರಿತು ಮಾತನಾಡಿದರು. ಪ್ರತಿಷ್ಠಾನದ ಕಾರ್ಯದರ್ಶಿ ನರಸಿಂಹಮೂರ್ತಿ ಶರ್ಮಾ ಈ ಸಂದರ್ಭ ಹಾಜರಿದ್ದರು. ಇಡೀ ವಿದ್ಯಾಲಯದ ವಿದ್ಯಾರ್ಥಿಗಳು ಗುರುವಿನ ಗುರುಗಳಿಗೆ ಗುರುವಂದನೆ ಸಲ್ಲಿಸಿ ಆಶೀರ್ವಾದ ಪಡೆದದ್ದು ವಿಶೇಷವಾಗಿತ್ತು. ಇದಕ್ಕೂ ಮುನ್ನ ಬೆಂಗಳೂರು ಕಿರಣ್ ಭಟ್ ಹಿಂದೂಸ್ತಾನಿ ಗಾಯನ ನಡೆಸಿಕೊಟ್ಟರು. ನಿಖಿಲ್ ಕುಂಸಿ ಸಂವತ್ಸರ ಸಾಥ್ ನೀಡಿದರು. ಅಲ್ಲದೆ ವಿದ್ಯಾಲಯದ ಪ್ರತಿಭೆಗಳು ಕೂಡ ಗಾಯನ ನಡೆಸಿದರು. ಕೊನೆಯಲ್ಲಿ ಪಂಡಿತ್ ಪ್ರಭಾಕರ್ ಭಟ್ ಕೆರೆಕೈ ಅವರ ಗಾಯನ ಕೂಡ ಆಯಿತು. ಶ್ರೀರಂಜನಿ ಕಾರ್ಯಕ್ರಮ ನಿರೂಪಿಸಿದರು.
ವಿಜಯದಶಮಿ ದಿನ ಮೋಹನ್ ಹೆಗ್ಡೆ ದಂಪತಿಗಳು ನನ್ನನ್ನು ಪಂಡಿತ್ ಪ್ರಭಾಕರ್ ಭಟ್ ಕೆರೆಕೈ ಅವರಲ್ಲಿ ಸಂಗೀತ ಪಾಠಕ್ಕಾಗಿ ಕರೆದುಕೊಂಡೋದ್ರು. ಎಷ್ಟು ಒಳ್ಳೆಯ ದಿವಸ, ಎಷ್ಟು ಒಳ್ಳೆಯ ಗುರುಗಳು, ಎಷ್ಟು ಒಳ್ಳೆಯ ತಂದೆ ತಾಯಿಗಳು.
ಪ್ರ ಒಂದನೇ ದಿವಸನೇ ಸಾಪಾಸವನ್ನು ಹಾಡಿಸಿ, ನಿಮಗೆಲ್ಲ ಗೊತ್ತಿರಬೇಕು, ವಸುಧಕ್ಕ ನೀವು ಮಕ್ಕಳಿಗೆ ಬೈಯೋದೇ ಇಲ್ಲ, ನಿಮ್ಗೆ ಆಸೆ ವಸುಧಕ್ಕನಿಂದ ಬಯಸ್ಬೇಕು ಅಂತ. ಆದರೆ ನಾನು ಕೂಡ ಅತ್ಯಂತ ಪ್ರೀತಿಯಿಂದ ಹೇಳ್ಕೊಡುವಂಥ ಗುರುಗಳ ಶಿಷ್ಯೆ ನಾನು. ನಾನು ಯಾಕೆ ಮಕ್ಕಳಿಗೆ ಬೈಬೇಕು? ಒಂದು ದಿನವೂ ಕೂಡ ಒಂದು ದಿನವೂ ಕೂಡ ನನ್ನ ಗುರುಗಳು ನನಗಾಗಲಿ ಯಾವುದೇ ವಿದ್ಯಾರ್ಥಿಗಳಿಗೆ ಬೈದದ್ದೇ ಇಲ್ಲ. ಬೈದು ಕಲಿಯೋದಕ್ಕಿಂತನ ಪ್ರೀತಿಯಿಂದ ಹೇಳ್ಕೊಟ್ಟಾಗ ಬರುವ ವಿದ್ಯೆ ಜಾಸ್ತಿ. ಅದನ್ನು ನಾನು ನನ್ನ ವಿದ್ಯಾರ್ಥಿಗಳಲ್ಲಿ ಕಂಡುಕೊಂಡಿದ್ದೇನೆ.
ಹೋಗಲಾಡಿಸಿ ಜ್ಞಾನದ ಪ್ರಭೆಯನ್ನು ನಮ್ಮಲ್ಲಿ ತಂದು ನಮ್ಮ ಕಣ್ಣನ್ನು ತೆರೆಸುವಂತಹ ಮಹಾನ್ ಶಕ್ತಿ ಇರ್ತಕ್ಕಂತಹ ಸ್ಥಾನ ಅಂದರೆ ಅದು ಗುರು. ಆದ್ದರಿಂದಲೇ ನಮ್ಮ ತೈತ್ತರೀಯ ಉಪನಿಷತ್ತಿನಲ್ಲಿ ಒಂದು ಸ್ನಾತಕೋಪದೇಶ ಅನ್ನುವಂತಹ ಒಂದು ಪ್ರಸಂಗ ಬರ್ತದೆ. ಸ್ನಾತಕೋಪದೇಶ ಅಂದರೆ ನೀನು ಇವುಗಳನ್ನು ಮಾಡಲೇಬೇಕು, ಇವುಗಳನ್ನು ನೀನು ಮಾಡಲೇಬಾರದು, ಇವು ಡೂಸ್ ಇವು ಡೋಂಟ್ಸ್ ಅನ್ನುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಸಂಗ ತೈತ್ತರೀಯೋಪನಿಷತ್ತಿನಲ್ಲಿ ಹೇಳ್ತಾರೆ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂತ ಹೇಳಿ ನಮ್ಮನ್ನು ಪಾಠ ಕಲಿಸ್ಬಿಟ್ಟಿದ್ದಾರೆ. ಪ್ರತಿಭೆ ಅನ್ನೋದೇನಿದೆ ಅದು ಹೇಗಿದ್ದರೂ ಹೊರಗೆ ಬರ್ತದೆ. ಯಾಕೆಂದ್ರೆ ಆ ಪ್ರತಿಭೆಗೆ ಅಂತಹ ಒಂದು ಶಕ್ತಿ ಇದೆ. ಅದಕ್ಕೆ ಸುಭಾಷಿತದಲ್ಲಿ ಹೇಳ್ತಾನೆ, ಯದಿ ಸಂತಿ ಗುಣಾ ಪುಂಸ ವಿಕಸಂತೇವ ತೇ ಸ್ವಯಂ ನಹಿ ಕಸ್ತೂರಿ ಕಾಮೋದಹ ಶಪಥೇನ ವಿಭಾವ್ಯತೆ. ಒಂದು ವೇಳೆ ಒಬ್ಬ ವ್ಯಕ್ತಿಯಲ್ಲಿ ನಿಜವಾಗಿರ್ತಕ್ಕಂಥ ಒಂದು ಶಕ್ತಿ ಇದ್ದದ್ದೇ ಹೌದಾದ್ರೆ ಯಾರು ಎಷ್ಟು ಕಟ್ಟು ಕಷ್ಟಪಟ್ಟರೂ ಅದನ್ನು ತಡೀಲಿಕ್ಕೆ ತಡೀಲಿಕ್ಕೆ ಸಾಧ್ಯವೇ ಇಲ್ಲ. ಕಸ್ತೂರಿ ಹೇಗೆ ತನ್ನ ವಾಸನೆಯನ್ನ ತನ್ನ ಒಂದು ಪರಿಮಳವನ್ನು ಬೀರ್ತದೆಯೋ ಹಾಗೆ ಇಂತಹ ಮಹಾನ್ ವ್ಯಕ್ತಿಗಳು ತಮ್ಮ ಒಂದು ಜ್ಞಾನದ ಮುಖಾಂತರ, ಪ್ರತಿಭೆಯ ಮುಖಾಂತರ, ತಪಸ್ಸಿನ ಮುಖಾಂತರ ಎಲ್ಲರಲ್ಲೂ ಕೂಡ ಆ ಒಂದು ಶಕ್ತಿಯನ್ನು ಕೊಡಬಲ್ಲರು. ಇವು ದೈವದತ್ತವಾಗಿ ಬರ್ತಕ್ಕಂತಹ ಕಲೆ. ವಿದ್ಯಾರ್ಥಿಗಳು ಇಲ್ಲಿ ಕೂತಿದ್ದೀರಿ, ನಿಮಗೆ ಸಂಸ್ಕಾರ ಇಲ್ಲದೆ ಇದ್ರೆ ನೀವು ಇಲ್ಲಿ ಬರ್ತಾನೆ ಇರಲಿಲ್ಲ. ನಿಮ್ಮಲ್ಲಿ ಸಂಸ್ಕಾರ ಇದೆ. ಇವತ್ತು ನಾವು ಕಾಲೇಜುಗಳಲ್ಲಿ, ನಾನು ಮೂವತ್ತೇಳು ವರ್ಷ ಕಾಲೇಜಿನಲ್ಲಿ ಪಾಠ ಮಾಡಿದ್ದೀನಿ. ಯಾವ ವಿದ್ಯಾರ್ಥಿಗಳಲ್ಲಿ ವಿನಯ ಇದೆ, ಯಾವ ವಿದ್ಯಾರ್ಥಿಗಳಲ್ಲಿ ಸಂಪೂರ್ಣವಾಗಿರ್ತಕ್ಕಂತಹ ಪ್ರತಿಭೆ ಇದೆ, ಸಂಸ್ಕಾರ ಇದೆಯೋ ಅವರೆಲ್ಲರೂ ಕೂಡ ಸಂಗೀತ ಸ್ಪರ್ಧೆ ಇಟ್ಟಿರ್ತೀವಲ್ಲ, ಅಲ್ಲಿ ಸಿಗ್ತಾರೆ. ಅದು ಕರ್ನಾಟಕ ನೀವು ನಿಜವಾಗೂ ಈ ಕಾಲೇಜಿನ ಕೋರ್ ವಿದ್ಯೆ, ವಿನಯ ಎಲ್ಲವೂ ಇರ್ತಕ್ಕಂತಹ ವ್ಯಕ್ತಿಗಳು ಎಲ್ಲಾದರೂ ಸಿಗ್ತಾರೆ ಅಂತ ಕೇಳಿದ್ರೆ ಪಾಪ ಅವರಲ್ಲಿ ವಿನಯ ಇರ್ತದೆ, ಗುರುಭಕ್ತಿ ಇರ್ತದೆ, ಹೇಗಿರ್ಬೇಕೋ ಹಾಗಿರ್ತಾರೆ. ಯಾವಾಗ ನಾವು ಸಂಗೀತ ಸ್ಪರ್ಧೆಯ ಜಡ್ಜಾಗಿ ಹೋಗಿರ್ತೀವಲ್ಲ ಕಾಲೇಜಲ್ಲಿ, ಅಲ್ಲಿ ಕಾಲೇಜಿನ ಕ್ರೀಮ್ ಆಫ್ ಸ್ಟೂಡೆಂಟ್ಸ್ ನಮಗೆ ಸಿಗ್ತಾರೆ. ಅಂದರೆ ಅಷ್ಟರ ಮಟ್ಟಿಗೆ ನಮಗೆ ಈ ಸಂಗೀತ ವಿದ್ಯಾರ್ಥಿಗಳ ಬಗ್ಗೆ ಸಂಪೂರ್ಣವಾದ ಗೌರವ ಇದೆ. ಯಾಕೆಂದರೆ ಅವರ ತಂದೆ ತಾಯಿಗಳಿಗೆ ಸಂಸ್ಕಾರ ಇದ್ದಿದ್ರಿಂದಲೇ ಇಲ್ಲಿ ಕಳಿಸಿದ್ದಾರೆ, ನಿಮಗೆ ಸಂಸ್ಕಾರ ಇದ್ದಿದ್ರಿಂದಲೇ ನೀವು ಇಲ್ಲಿ ಉಳಿದಿದ್ದೀರಿ. ಆದ್ದರಿಂದ ಸಂಸ್ಕಾರಕ್ಕೂ ಮತ್ತು ಸಂಗೀತಕ್ಕೂ ಬಹಳ ನೇರವಾಗಿರ್ತಕ್ಕಂತಹ ಸಂಬಂಧವಿದೆ.
ಕೆಲವು ಜನರು ಎರಡು ಅಲಂಕಾರ ಮೂರು ಅಲಂಕಾರ ಆದ ಕೂಡ ಬಂದೇ ಬಿಟ್ರು. ನನಗೆ ನಾಲ್ಕು ಅಲಂಕಾರ ಆಯಿತು. ಇವತ್ತು ಗಜಾನ ಸ್ಟೋರಿಗೆ ಹೋಗಿದೆ, ಕೆಲವು ಒಂದೆರಡು ಮಿಡಿ ತಗೊಂಡೆ, ಅಲಂಕಾರ ವಸ್ತು ತಗೊಂಡು ಮನೆಗೆ ಬಂದೇನೆ. ನಾಲ್ಕು ಅಲಂಕಾರ ಆಗಿದೆ. ಅಲಂಕಾರ ಸರಿಗಮ ರಿಗಮ. ನಾನು ಗಜಾನ ಸ್ಟೋರಿ ತಂದಿದ್ದು ಎರಡೇ ಅಲಂಕಾರ, ಗುರುಗಳ ಹತ್ರ ತಂದಿದ್ದು ನಾಲ್ಕು ಅಲಂಕಾರ. ಹಾಗಾಗಿ ಆವಾಗಿನ ಅಲಂಕಾರ ಹಾಗಿತ್ತು, ಈಗ ಹಾಗಲ್ಲ. ಅಲಂಕಾರ ಅಂದರೆ ನಾವು ಸಂಗೀತಕ್ಕೆ ಅಲಂಕಾರ ಮಾಡಬೇಕು. ಸಂಗೀತನ ಚಂದವಾಗಿ ಅದನ್ನು ತಾದ ತಾದಾತ್ಮ್ಯ ಹೊಂದ್ಕೊಂಡು ಅದರೊಳಗೆ ನಾವು ಒಂದಾಗಿ ಸಂಸ್ಕಾರವಂತರಾಗಬೇಕು ಉಳಿದು. ಅದು ಈಗ ನಮ್ಮ ಇವ್ರು ಹೇಳಿದ್ರಲ್ಲ ಅಧ್ಯಕ್ಷರು, ಸಂಸ್ಕಾರವಂತರಾಗೋದು ಹೆಂಗೆ ಕೇಳಿದ್ರೆ ಸಂಸ್ಕಾರ ಸಂಗೀತದಿಂದ. ಸಂಗೀತದಲ್ಲಿ ಪ್ರತಿಯೊಂದು ಸುರಕ್ಕೂ ಓಂಕಾರದ ಒಂದು ಸಂಸ್ಕಾರ ಇದೆ. ತ ಧ್ವನಿ ಪ್ರತಿಯೊಂದು ಓಂಕಾರದ್ದೇ ನಮ್ಮ ಸಂಸ್ಕಾರ ಆಗ್ತಾ ಹೋಗ್ತದೆ. ಇದು ಗುರುಗಳು ಕಲಿಸಿದ್ದು, ಯಾವ ಗುರುಗಳು ಕಲಿಸಿದ್ದು ಒಂದೇ ಚೀಟಿನೊಳಗೆ ರಾಮ, ಕೃಷ್ಣ, ಈಶ್ವರ, ಗಣಪತಿ ನಮ್ಮಷ್ಟು ದೇವರು ಅದರೊಳಗೆ ಅಡಕವಾಗಿದೆ. ಓಂಕಾರವೇ ಇದೆ ಅಂದರೆ ಜಗತ್ತು ಓಂಕಾರವೇ.
ಗೋಪಾಲ ಕೃಷ್ಣನ ಪಾಪ ವಿನಾಶನ ಗೋಪಾಲ ಕೃಷ್ಣನ ಪಾಪ ವಿನಾಶನ. ಆ ಗೋಪಾಲ ಕೃಷ್ಣನ ಪಾಪ ವಿನಾಶನ, ಗೋಪಾಲ ಕೃಷ್ಣನ ಪಾಪ ವಿನಾಶನ, ಈ ಪರಿಯಿಂದಲೇ ಕರೆಯ ಬಂದವರು, ಈ ಪರಿಯಿಂದಲೇ ಕರೆಯ ಬಂದವರು, ಕರೆಯ ಬಂದವರು ಯಾರೇ ರಂಗಿನ, ಯಾರೇ ಕೃಷ್ಣನ, ಯಾರೇ ರಂಗಯ್ಯನ ಕರೆಯ ಬಂದವರು.